ಸ್ನೇಹಿತರೆ, ಪಾಕ್ ಉಗ್ರರಿಗೆ ಭಾರತದ operation sindoor ಏನಿದೆಯಲ್ಲ, ಇದು ನಡುಕ ಹುಟ್ಟಿಸಿದೆ ಅಂತ ಹೇಳಬಹುದು. ಇದೀಗ ಭಾರತಕ್ಕೆ ಹೆದರಿ ತನ್ನ ಕ್ಯಾಂಪ್ಗಳನ್ನೇ ಎತ್ತಂಗಡಿ ಮಾಡ್ಕೊಂತಿದ್ಯಂತೆ ಉಗ್ರ ಸಂಘಟನೆಗಳು. ಹಾಗಾದ್ರೆ ಇದು ಯಾವ್ಯಾವ ಸಂಘಟನೆಗಳು ಎತ್ತಂಗಡಿಯನ್ನ ಮಾಡ್ತಕ್ಕಂಥದ್ದು? ಭಾರತದ ಒಂದು operation sindoor ಅಷ್ಟರ ಮಟ್ಟಿಗೆ ಪ್ರಭಾವ ಬೀರಿದ್ಯಾ? operation sindoor ಟೈಮಲ್ಲಿ ಏನಾಯ್ತು? ಈಗ ಈ ಕ್ಯಾಂಪ್ಗಳನ್ನ ಎತ್ತಂಗಡಿ ಮಾಡ್ಕೊಳ್ಳಿಕ್ಕೆ ಕಾರಣ ಏನು? ಎಲ್ಲಿಗೆ ಶಿಫ್ಟ್ ಆಗ್ತಿದ್ದಾರೆ? ಇದರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು karnataka news 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಭಾರತದ ರಕ್ಷಣಾ ಮತ್ತೆ ಮಿಲಿಟರಿ ಸಂಸ್ಥೆಗಳ ಮೂಲಕ ಈ ಒಂದು ವರದಿ ಬಂದಿರತಕ್ಕಂಥದ್ದು. ಭಾರತದ ರಕ್ಷಣಾ ಮತ್ತೆ ಮಿಲಿಟರಿ ಸಂಸ್ಥೆಗಳೇನಿದೆಯಲ್ಲ, ಆ ಸಂಸ್ಥೆಗಳು ಈ ವರದಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಪಾಕಿಸ್ತಾನ ಮೂಲದ ಭಯೋತ್ಪಾದಕ ಗುಂಪುಗಳಾದ ಜೈಸ್ ಎ ಮೊಹಮ್ಮದ್ ಮತ್ತೆ ಹಿಜ್ಬುಲ್ ಮುಜಾಹಿದೀನ್ ತಮ್ಮ ಕಾರ್ಯಾಚರಣೆಯ ನೆಲೆಗಳನ್ನ ಕೆಪಿಕೆ ಪ್ರಾಂತ್ಯಕ್ಕೆ ಇವು ಇದೀಗ ವರ್ಗಾವಣೆ ಮಾಡಿದ್ಯಂತೆ. ಈ ಎರಡು ಉಗ್ರ ಸಂಘಟನೆಗಳು ಭಾರತದ operation sindoor ಟೈಮ್ನಲ್ಲಿ ಅವರು ಅನ್ಕೊಂಡಿರ್ಲಿಲ್ಲ ಭಾರತ ಈ ಮಟ್ಟಿಗೆ ಯುದ್ಧವನ್ನ ಮಾಡುತ್ತೆ, ನಮ್ಮ ನೆಲೆಗಳನ್ನ ಉಡೀಸ್ ಮಾಡುತ್ತೆ ಅಂತ ಅವ್ರ ಲೆಕ್ಕಾಚಾರ ಕೂಡ ಹಾಕೊಂಡಿರ್ಲಿಲ್ಲ. ಯಾವಾಗ ನಾಗರಿಕರನ್ನ ಗುರಿಯಾಗಿಸ್ಕೊಂಡು 29 ಜನರನ್ನ ಬಲಿ ತೆಗೆದುಕೊಂಡ್ರು ಪಹಲ್ಗಾಮ್ನಲ್ಲಿ, ಆಗ ಭಾರತಕ್ಕೆ ಮತ್ತೆ ಭಾರತೀಯ ಸೈನ್ಯಗೆ ನಿಜಕ್ಕೂ ಕೂಡ ಈ ಸೈನ್ಯಕ್ಕೆ ಏನ್ ಹೆಂಗೆ ಅಂತ ಅಂದ್ರೆ, ನಿಜಕ್ಕೂ ಈಗ ಒಂದು ಘಟನೆ ನೆನೆಸ್ಕೊಂಡ್ರು ಕೂಡ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ, ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಏನೂ ಅರಿಯದಂತಹ ಮುಗ್ಧರನ್ನ, ಅಮಾಯಕರನ್ನ ಬಲಿ ತೆಗೆದುಕೊಂಡ್ರಲ್ಲ ಅನ್ನೋ ಕೋಪ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮತ್ತೆ ಕೆರಳಿಸುತ್ತೆ. ಅದೇ ರೀತಿ operation sindoor ಮೂಲಕ ಭಾರತೀಯ ಸೈನ್ಯಕ್ಕೆ ಬೆಂಬಲವನ್ನ ಕೊಟ್ಟು ಪಾಕಿಸ್ತಾನಿ ಉಗ್ರ ಸಂಘಟನೆಗಳ ಒಂದು ಸೇನೆಯ ನಾಯಕರು ಯಾರಿರ್ತಾರೆ, ಸೇನೆಗಳಿಗೆ ಸಂಬಂಧಪಟ್ಟವ್ರು ಯಾರಿರ್ತಾರೆ, ಅವ್ರನ್ನೆಲ್ಲ ಕೂಡ ಉಡೀಸ್ ಮಾಡುತ್ತೆ ಭಾರತೀಯ ಸೈನ್ಯ. ಅದಾದ ನಂತರ ಇನ್ನೂ ಕೂಡ ಒಂದಷ್ಟು ಜಾಗದಲ್ಲಿ ಈ ಉಗ್ರ ಸಂಘಟನೆಗಳ ನಾಯಕರು ತಮ್ಮ ಬೀಡನ್ನ ಬಿಟ್ಕೊಂಡಿದ್ರು. ಸೊ ಇದೀಗ ಆ ಒಂದು ಬೀಡನ್ನ ಸ್ಥಳಾಂತರ ಮಾಡಿದ್ದಾರಂತೆ, ಅದು ಕೂಡ ಕೆಪಿಕೆಗೆ. ಯಾಕೆ ಇವರು ಈ ಒಂದು ತಮ್ಮ ಸಂಘಟನೆಗಳ ಗುಂಪೇನಿತ್ತೆ ಅಥವಾ ಆ ಸಂಘಟನೆಗಳು ಇದ್ದಂತಹ ಸ್ಥಳವನ್ನ ಯಾಕೆ ಅವರು ಶಿಫ್ಟ್ ಮಾಡಿದ್ರು ಅನ್ನೋದು ನಿಜಕ್ಕೂ ಕೂಡ ಇಲ್ಲಿ ಮುಖ್ಯವಾಗ್ತಾ ಹೋಗುತ್ತೆ. ಅದಕ್ಕೆ ಪ್ರಮುಖ ಕಾರಣ ಆಪರೇಷನ್ ಸಿಂಧೂರದ ತೀವ್ರತೆ ಅಂತ ಹೇಳಬಹುದು. ಯಾಕಂತಂದ್ರೆ ಏನು ಪಹಲ್ಗಾಮ್ನಲ್ಲಿ ಯಾವಾಗ ದಾಳಿ ನಡೀತೋ ಅದರ ಪ್ರತೀಕಾರವಾಗಿ ಮೇ 7ರಂದು operation sindoor ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡುತ್ತೆ. ಪಿಒಕೆ ಮತ್ತೆ ಪಾಕಿಸ್ತಾನದಲ್ಲಿನ 9 ಭಯೋತ್ಪಾದಕ ಮೂಲಸೌಕರ್ಯ ತಾಣಗಳ ಮೇಲೆ ಭಾರತ ನಿಖರವಾದ ಕ್ಷಿಪಣಿ ದಾಳಿಯನ್ನ ನಡೆಸುತ್ತೆ. ಪಾಕಿಸ್ತಾನದ ಭಯೋತ್ಪಾದಕ ದಾಖಲೆಗಳನ್ನ ನಾಶ ಮಾಡ್ತಕ್ಕಂತ ಗುರಿಯನ್ನ ಹೊಂದಿ ಈ ಒಂದು ದಾಳಿಯನ್ನ ಭಾರತ ಮಾಡುತ್ತೆ. ಸೊ ಪಾಕಿಸ್ತಾನದ ಸಂಪೂರ್ಣ ನೆರವು ಮತ್ತು ನೇರ ಬೆಂಬಲದೊಂದಿಗೆ ಭಯೋತ್ಪಾದಕ ಗುಂಪುಗಳು ಕೃತ್ಯವನ್ನ ನಡೆಸ್ತಿದ್ರು ಅನ್ನೋದು ಭಾರತೀಯ ಮೂಲಗಳಿಗೆ ತಿಳಿದಿರ್ತಕ್ಕಂಥದ ವಿಚಾರವಾಗಿದೆ. ಇದಕ್ಕೆ ಪೂರ್ವಕವಾಗಿ ಪಾಕಿಸ್ತಾನದಲ್ಲಿ ಇತ್ತೀಚೆಗೆ ಪೊಲೀಸ್ ರಕ್ಷಣೆಯಲ್ಲಿ ಜಮಿಯತ್ ಉಲೇಮಾ ಇ ಇಸ್ಲಾಂನಂತಹ ರಾಜಕೀಯ ಧಾರ್ಮಿಕ ಸಂಘಟನೆಗಳ ಸಹಕಾರದೊಂದಿಗೆ ಈ JEM ಸಭೆಗಳು ನಡೆದಿತ್ತು, ಈ ಉಗ್ರ ಸಂಘಟನೆಯ ಸಭೆ ನಡೆದಿತ್ತು. ಸೊ ಇದೆಲ್ಲವನ್ನ ಕೂಡ ಭಾರತ ತೀಕ್ಷ್ಣವಾಗಿ ಗಮನಿಸ್ತಾ ಇತ್ತು. ಹಾಗಾಗಿ ಆ ಒಂದು ಉಗ್ರ ಸಂಘಟನೆಯ ನೆಲೆಗಳು ಏನಿತ್ತಲ್ಲ, ಆ ನೆಲೆಗಳ ಮೇಲೆ ಭಾರತ ದಾಳಿಯನ್ನ ಮಾಡ್ತು. ಸೊ KPK ಅವರಿಗೆ ಈ ಒಂದು ಇವಾಗ ಶಿಫ್ಟ್ ಆಗಿದ್ದಾರಲ್ಲ KPK, ಆ KPK ಏನಿದೆಯಲ್ಲ ಅವರಿಗೆ ಒಂದಷ್ಟು ಕಾರ್ಯತಂತ್ರಗಳನ್ನ ಮಾಡ್ಲಿಕ್ಕೆ ಒಂದು ಟೈಮ್ ಸಿಗುತ್ತೆ. ಆಮೇಲೆ ಭಾರತದಿಂದ ಸ್ವಲ್ಪ ದೂರ ಇದ್ದಂಗಾಗತ್ತೆ, ಭಾರತೀಯ ಸೈನಿಕರು ಏನಿದ್ದಾರಲ್ಲ ಅವರಿಂದ ಸ್ವಲ್ಪ ದೂರ ಇದ್ದಂಗಾಗತ್ತೆ. ತಕ್ಷಣಕ್ಕೆ ಯುದ್ಧ ಮಾಡಿದ್ರು ಕೂಡ ತಮ್ಮನ್ನು ತಾವು ಸ್ವಲ್ಪ ಮಟ್ಟಿಗಾದ್ರೂ ಕಾಪಾಡಿಕೊಳ್ಳಬಹುದು, ಒಂದಷ್ಟು ಪ್ರತಿತಂತ್ರಗಳನ್ನ ಮಾಡ್ಲಿಕ್ಕೆ ಸಮಯ ಸಿಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ಈಗ ಈ KPKಗೆ ಅವರ ಒಂದು ಉಗ್ರ ಸಂಘಟನೆಯ ಜಾಗ ಏನಿತ್ತಲ್ಲ ಅದನ್ನ ಬದಲಾಯಿಸ್ಕೊಂಡಿರ್ತಕ್ಕಂಥದ್ದು. ಬಟ್ ಇದು ಆಪರೇಷನ್ ಸಿಂಧೂರದ ಎಫೆಕ್ಟ್ ಅಂತಲೇ ಹೇಳಬೇಕು. ಯಾಕಂತಂದ್ರೆ ಅವ್ರು ಅನ್ಕೊಂಡಿರ್ಲಿಲ್ಲ ಆ ಮಟ್ಟಿಗೆ ಭಾರತೀಯ ಸೈನಿಕರು ದಾಳಿಯನ್ನ ಮಾಡ್ತಾರೆ. ನೆಲೆ ಅಂದ್ರೆ ಆ ಉಗ್ರ ನೆಲೆಗಳೇನಿದೆಯಲ್ಲ ಕರೆಕ್ಟ್ ಆಗಿ ಗುರುತಿಡಿದು ಆ ನೆಲೆಗಳ ಮೇಲೆ ಬಾಂಬ್ ದಾಳಿ, ಕ್ಷಿಪಣಿ ದಾಳಿ ಆಗಿರಬಹುದು, ಇದೆಲ್ಲವನ್ನ ಮಾಡಿ ಉಡೀಸ್ ಮಾಡ್ತಾರಲ್ಲ, ಖಂಡಿತವಾಗಿಯೂ ಕೂಡ ಪಾಕಿಸ್ತಾನಿ ಉಗ್ರ ಸಂಘಟನೆಗಳು ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಆಯ್ತು. ಸೊ ಈ ಒಂದು ದಾಳಿ ಏನಿದೆಯಲ್ಲ ಇವರ ನಿದ್ದೆಗೆಡಿಸಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಈಗ ಅವರು ತಮ್ಮ ನೆಲೆಯನ್ನ ಬದಲಾಯಿಸ್ತಿದ್ದಾರೆ. ಖಂಡಿತವಾಗಿಯೂ ಇದು ಭಾರತೀಯ ಸೈನಿಕರಿಗೆ ಹ್ಯಾಟ್ಸಪ್ ಹೇಳಲೇಬೇಕಾದಂತಹ ವಿಚಾರ. ಯಾಕಂತ ಅಂದ್ರೆ ಎಲ್ಲ ಒಂದು ಸೈನಿಕರಿಗೆ ಹೋಲಿಸ್ಕೊಂಡ್ರೆ ಈಗ ಈ ಒಂದು ಪಹಲ್ಗಾಮ್ ದಾಳಿಯಲ್ಲಿ ನಡೆದಂತಹ ಯುದ್ಧ ಇದೆಯಲ್ಲ, ಆ ಯುದ್ಧದಲ್ಲಿ ನಮ್ಮ ಸೈನಿಕರ ಪಾತ್ರ ಇದೆಯಲ್ಲ ನಿಜಕ್ಕೂ ಕೂಡ ಮೆಚ್ಚುವಂತದ್ದು ಅಂತ ಹೇಳ್ಬಹುದು. ಹೀಗಾಗಿ ಭಾರತದ ರಕ್ಷಣಾ ಮತ್ತೆ ಮಿಲಿಟರಿ ಸಂಸ್ಥೆಗಳ ವರದಿಯ ಪ್ರಕಾರ ಇದೀಗ ಜೈಸ್ ಎ ಮೊಹಮ್ಮದ್ ಅಂದ್ರೆ JEM ಮತ್ತೆ ಹಿಜ್ಬುಲ್ ಮುಜಾಹಿದೀನ್ ಅಂದ್ರೆ HM ಈ ಕಾರ್ಯಾಚರಣೆಯ ನೆಲೆಗಳನ್ನ ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಖೈಬರ್ ಪಖ್ತೂನ್ಖ್ವಾ ಅಂದ್ರೆ KPK ಪ್ರಾಂತ್ಯಕ್ಕೆ ಇವರು ಸ್ಥಳಾಂತರವನ್ನ ಮಾಡಿದ್ದಾರೆ. POK ಮತ್ತು ಪಾಕಿಸ್ತಾನದಾದ್ಯಂತ ಅನೇಕ ಭಯೋತ್ಪಾದಕ ಶಿಬಿರಗಳನ್ನ ಗುರಿಯಾಗಿಸಿಕೊಂಡು ಉಗ್ರರ ಮೂಲಸೌಕರ್ಯಕ್ಕೆ ತೀವ್ರ ಹಾನಿಯನ್ನ ಭಾರತ ಉಂಟು ಮಾಡಿತ್ತು. ಈ ಬೆಳವಣಿಗೆಯ ನಂತರ operation sindoor ಆಗತ್ತೆ. ಸೊ ಇದೆಲ್ಲ ಬದಲಾವಣೆಯನ್ನ ಇವರು ಗಮನದಲ್ಲಿಟ್ಕೊಂಡು ಈ ಉಗ್ರಗಾಮಿ ಸಂಘಟನೆಗಳಿಗೆ ಭಾರತದ ಸೇನೆಯ ಬಗ್ಗೆ ಇರ್ತಕ್ಕಂಥ ಆತಂಕ ಏನು ಅನ್ನೋದು ಎತ್ತಿ ತೋರಿಸ್ತಾ ಇದೆ. ಹೀಗಾಗಿ ಇದೀಗ ತಮ್ಮ ಕಾರ್ಯತಂತ್ರದ ಆಳ ಮತ್ತೆ ಆಫ್ಘಾನ್ ಗಡಿಗೆ ಸಾಮೀಪ್ಯ ಇರೋ ಕಾರಣಕ್ಕಾಗಿ ಮರು ಸಂಘಟನೆಯನ್ನ ಮಾಡಲಿಕ್ಕೆ ಕಡಿಮೆ ಅಪಾಯದೊಂದಿಗೆ ತಮ್ಮ ಕಾರ್ಯಾಚರಣೆಗಳನ್ನ ಮುಂದುವರಿಸಲಿಕ್ಕೆ ಇದೀಗ ಶಿಫ್ಟ್ ಆಗಿರತಕ್ಕಂಥದ್ದು. ಬಟ್ ನಮ್ಮ ಭಾರತೀಯ ಸೈನಿಕರು ತಮ್ಮನ್ನ ಕೆಣಕಿದ್ರೆ ಯಾವುದೇ ಕಾರಣಕ್ಕೂ ಎಲ್ಲಿದ್ರು ಹೆಂಗಿದ್ರು ಹುಡ್ಕೊಂಡು ಹೊಡಿತಾರೆ, ಅದಂತೂ ಸತ್ಯ. ಅದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.